ಅವಕಾಶಕ್ಕಾಗಿ ಧನ್ಯವಾದಗಳು. ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಮಂಡಳಿ NCTEಯ 23ನೇ ಆಗಸ್ಟ್ 2010ರಲ್ಲಿ ಪ್ರಾಥಮಿಕ ಶಿಕ್ಷಣದಲ್ಲಿ ಶಿಕ್ಷಕರ ನೇಮಕಾತಿಗೆ 1ರಿಂದ 5 ಮತ್ತು 6ರಿಂದ 8ಕ್ಕೆ ಪ್ರತ್ಯೇಕ ವಿದ್ಯಾರ್ಹತೆ ನಿಗದಿಪಡಿಸಿದೆ. ಇದು ಸ್ವಾಗತಾರ್ಹ. ಆದರೆ ಈ ನಿಯಮವನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜಾರಿಗೊಳಿಸಿದ ವರ್ಷ 2017. ಜಾರಿಯಾದ ವರ್ಷವನ್ನು ಅಲ್ಲಗಳೆದು 2016ಕ್ಕಿಂತ ಮುಂಚೆ 1ರಿಂದ 7 ಮತ್ತು 8ಕ್ಕೆ ನೇಮಕಗೊಂಡ ಶಿಕ್ಷಕರನ್ನು 2017ರ ನೂತನ C&R ನಿಯಮವನ್ನು ಪೂರ್ವಾನ್ವಯಗೊಳಿಸಿ ಶಿಕ್ಷಕರ 25 ಮತ್ತು 30 ವರ್ಷದ ಸೇವಾವಧಿಯನ್ನು ಗೌರವಿಸದೆ ಸೇವಾನಿರತರ ಅಧ್ಯಯನಶೀಲತೆ ಹಾಗೂ BA, BSc, B.Ed, MA, MSc, M.Ed, PhD ನಂತಹ ಪದವಿಗಳನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ PhD ಎಂಬ ಪದನಾಮ ಮಾಡಿ 1ರಿಂದ 5ಕ್ಕೆ ಹಿಂಬಡ್ತಿ ನೀಡಲಾಗಿದೆ. ರಾಜ್ಯದ ಯಾವ ಇಲಾಖೆಯಲ್ಲೂ ಆಗದ ಹಿಂಬಡ್ತಿ ಶಿಕ್ಷಣ ಇಲಾಖೆಯಲ್ಲಿ ಆಗಿರುವುದು ಅತ್ಯಂತ ವಿಷಾದನೀಯ. ಈ ಅನ್ಯಾಯವನ್ನು ಸರಿಪಡಿಸಲು ಆಗ್ರಹಿಸಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬೆಂಗಳೂರು ಆಗಸ್ಟ್ 12ರಂದು ರಾಜ್ಯದ 50,000ಕ್ಕೂ ಅಧಿಕ ಶಿಕ್ಷಕರೊಂದಿಗೆ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯ ಮಟ್ಟದ ಪ್ರತಿಭಟನೆ ಮಾಡಿತ್ತು. ಸೆಪ್ಟೆಂಬರ್ 4ರಂದು ಮಾನ್ಯ ಮುಖ್ಯಮಂತ್ರಿಗಳು ಈ ಅನ್ಯಾಯವನ್ನು ಸರಿಪಡಿಸಲು ಸುದೀರ್ಘ ಸಭೆ ನಡೆಸಿ ದಿನಾಂಕ 23/9/2024ರಂದು ಮಾನ್ಯ ಶಿಕ್ಷಣ ಇಲಾಖೆಯ ಆಯುಕ್ತರ ನೇತೃತ್ವದಲ್ಲಿ ಸಮಿತಿ ರಚಿಸಿ ಒಂದು ತಿಂಗಳು ವರದಿ ನೀಡಲು ಗಡುವು ವಿಧಿಸಿತ್ತು.
ಸುರೇಶ್ ಇದ್ದಾರೆ.
ಸಮಿತಿ ರಚಿಸಿ 3 ತಿಂಗಳಾದರೂ ಇನ್ನೂ ವರದಿಯನ್ನು ಸರ್ಕಾರಕ್ಕೆ ನೀಡಲಾಗಿಲ್ಲ. ಪ್ರಾಥಮಿಕ ಶಾಲಾ ಶಿಕ್ಷಕರಿಗಾಗಿ 1ರಿಂದ 7 ಮತ್ತು 8ಕ್ಕೆ 30-35 ವರ್ಷ ಸೇವೆ ಸಲ್ಲಿಸಿ 1ರಿಂದ 5ಕ್ಕೆ ಹಿಂಬಡ್ತಿಯಾಗಿ ಶಿಕ್ಷಕರು ದಿನೇ ದಿನೇ ನಿವೃತ್ತಿ ಹೊಂದುತ್ತಿರುವುದು ಅತ್ಯಂತ ವಿಷಾದನೀಯ.
ಆಮೇಲೆ ಇದಲ್ಲ, ಆಮೇಲೆ
ಸತತ 8 ವರ್ಷಗಳಿಂದ GPT ಭಾಗ್ಯವೂ ಸಿಗದೆ, ಹೈಸ್ಕೂಲ್ ಬಡ್ತಿ ಭಾಗ್ಯವೂ ಸಿಗದೆ, HM ಬಡ್ತಿ ಭಾಗ್ಯವೂ ಸಿಗದೆ, ವರ್ಗಾವಣೆಯಲ್ಲಿ ಸ್ಥಳವೂ ಸಿಗದೆ PhD ಎಂದು ಹಣೆಪಟ್ಟಿ ಕಟ್ಟಿಕೊಂಡು ಹಿಂಬಡ್ತಿಗೊಳಗಾಗಿ ಕಣ್ಣೀರು ಹಾಕುತ್ತಿರುವ ಲಕ್ಷಕ್ಕೂ ಅಧಿಕ ಶಿಕ್ಷಕರ ನೋವನ್ನು ಸರ್ಕಾರ ಅರ್ಥ ಮಾಡಿಕೊಳ್ಬೇಕು. ಕೂಡಲೇ ಸರ್ಕಾರ ಆಯುಕ್ತರಿಂದ ವರದಿ ತರಿಸಿಕೊಂಡು 1ರಿಂದ 7 ಮತ್ತು 8ರ ಶಿಕ್ಷಕರನ್ನು 1ರಿಂದ 5ಕ್ಕೆ ಹಿಂಬಡ್ತಿ ನೀಡಿದ್ದನ್ನು ಕೂಡಲೇ ಹಿಂಪಡೆಯಬೇಕು.
ಬರ್ತೀನಿ ಅಂದರು ಚೇರ್ಮನ್ನು, ಬರಲಿಲ್ಲ ಅಂದರೆ ನೆಕ್ಸ್ಟು Ramoji Gowda ಅವ್ರದ್ದು ಮಿನಿಸ್ಟ್ರ್ ಇದ್ದಾರಲ್ವಾ?
ಪದವಿ ಹೊಂದಿದ ಎಲ್ಲ 58,783 ಶಿಕ್ಷಕರನ್ನು ಪದವೀಧರ ಶಿಕ್ಷಕ GPT ಎಂದು ಸೇವಾ ಇರುತ್ತಂದು ಪದನಾಮೀಕರಿಸಬೇಕು.
ಅಲ್ಲಲ್ಲ, ಸಪೋಸ್ ಅಂದರೆ ಇವ್ರು.
ಈಗಾಗಲೇ ನೇಮಕಾತಿಗೊಂಡ ಕೇವಲ 22,000 GPT ಶಿಕ್ಷಕ ವೇತನಕ್ಕೆ ಸರ್ಕಾರವು ಪ್ರತಿ ತಿಂಗಳು ಅಂದಾಜು 125 ಕೋಟಿ ಹಣ ಖರ್ಚು ಮಾಡುತ್ತದೆ. ಆದರೆ ಪದವಿ ಹೊಂದಿದ ರಾಜ್ಯದ 58,783 ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಒಂದು ಇನ್ಕ್ರಿಮೆಂಟ್ ನೀಡಿ ಪುನರ್ ಪದನಾಮಕರಣ ಮಾಡೋದ್ರಿಂದ ಸರ್ಕಾರಕ್ಕೆ ತಿಂಗಳಿಗೆ ಅಂದಾಜು ಕೇವಲ 10,22,82,000 ರು ಖರ್ಚಾಗುತ್ತದೆ. ಇದರಿಂದ ನಿಯಮಗಳ ಪಾಲನೆಯ ಜೊತೆಗೆ ಸಹಸ್ರಾರು ಶಿಕ್ಷಕರಿಗೆ ನ್ಯಾಯ ದೊರಕಿಸಿದಂತಾಗುತ್ತದೆ. ಮುಖ್ಯ ಶಿಕ್ಷಕ ಹುದ್ದೆಗೆ, ಹೈಸ್ಕೂಲ್ ಬಡ್ತಿಗೆ ಮತ್ತು ಈ ಮುಂಚಿನ ನಿಯಮಾವಳಿಯಂತೆ ಅಖಂಡ ಸೇವಾ ಹಿರಿತನವನ್ನು ಪರಿಗಣಿಸುವುದರ ಮೂಲಕ ಉಲ್ಲಂಘನೆಯಾಗಿರುವ ನಿಯಮಗಳನ್ನು ಸರಿಪಡಿಸಿ ಶಿಕ್ಷಕರಿಗೆ ನ್ಯಾಯ ಒದಗಿಸಬೇಕೆಂದು ಮಾನ್ಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖಾ ಸಚಿವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಅದೇ ಇವರು ಹೋಗ್ಬಿಟ್ಟಿರ್ತಾರಲ್ಲ.
ಸಭಾನಾಯಕ.
ಸಂಬಂಧಪಟ್ಟ ಸಚಿವರಿಗೆ ಉತ್ತರ ಒದಗಿಸಲಾಗುವುದು.